ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣಗೆ ಇವತ್ತು ಬಿಗ್ ಡೇ. ಪ್ರಜ್ವಲ್ ಕೇಸ್ ಇವತ್ತು ನ್ಯಾಯಾಲಯದಲ್ಲಿ ವಿಚಾರಣೆಗೆ ಬರ್ತಿದೆ. ಇವತ್ತು ಹೈಕೋರ್ಟ್ನಲ್ಲಿ 2:30ಕ್ಕೆ ವಿಚಾರಣೆ ನಡೆಯುತ್ತೆ. ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣಗೆ ಇವತ್ತು ಬಿಗ್ ಡೇ. ಪ್ರಜ್ವಲ್ ಕೇಸ್ ಇವತ್ತು ನ್ಯಾಯಾಲಯದಲ್ಲಿ ವಿಚಾರಣೆ ಆಗುತ್ತೆ. ಮಧ್ಯಾಹ್ನ 2:30ಕ್ಕೆ ಹೈಕೋರ್ಟ್ನಲ್ಲಿ ವಿಚಾರಣೆಯನ್ನ ಕೈಗೆತ್ತಿಕೊಳ್ಳಲಾಗುತ್ತೆ. ಅಪರಾಧಿ ಪ್ರಜ್ವಲ್ ಇಡೀ ಪ್ರಕರಣದಿಂದ ಹೊರಬರ್ತಾರಾ? ಪ್ರಜ್ವಲ್ ರೇವಣ್ಣಗೆ ಇವತ್ತು ಬೇಲ್ ಸಿಗುತ್ತಾ? ನ್ಯಾಯಾಲಯ ಬೇಲನ್ನ ಕೊಡುತ್ತಾ ಅಂತ. ಈಗಾಗಲೇ ಒಂದು ಕೇಸ್ಗೆ, ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅವರಿಗೆ ಶಿಕ್ಷೆ ಆಗಿದೆ, ಅದು ಜೀವಾವಧಿ. ಮನೆಯಲ್ಲಿ ಕೆಲಸ ಮಾಡ್ತಾ ಇದ್ದಂತ ಆಕೆಯ ಮೇಲೆ ಅತ್ಯಾಚಾರ ಎಸಗಿದ ಕೇಸಿಗೆ ಸಂಬಂಧಪಟ್ಟಂತೆ ಅದನ್ನು ಹೊರತುಪಡಿಸಿ ಅವ್ರ ಮೇಲೆ ಇನ್ನೂ 3 ಕೇಸ್ಗಳಿದ್ದಾವೆ. ಸದ್ಯ ಅಪರಾಧಿ ಪ್ರಜ್ವಲ್ ಇಡೀ ಪ್ರಕರಣದಿಂದ ಹೊರಬರುವಂತೆ ಆಗುತ್ತಾ, ನ್ಯಾಯಾಲಯ ಬೇಲ್ ಕೊಡುತ್ತಾ, ಅದ್ರ ಬಗ್ಗೆನೇ ಇವತ್ತು ಹೈಕೋರ್ಟ್ನಲ್ಲಿ ಮಧ್ಯಾಹ್ನ 2:30ಕ್ಕೆ ವಿಚಾರಣೆ ಶುರುವಾಗುತ್ತೆ. ಏನಾಗಬಹುದು ಹಾಗಾದ್ರೆ ಕೇಸಿಗೆ ಸಂಬಂಧಪಟ್ಟಂತೆ? ಅವರ ಪರ ವಕೀಲರು ಯಾವಾಗಲೂ ಕೂಡ ಪರವಾಗಿನೇ ಮಾತನಾಡ್ತಾರೆ. ಮತ್ತೊಂದು ಕಡೆ ಸರ್ಕಾರಿ ಪರ ವಕೀಲರು, ಪಬ್ಲಿಕ್ ಪ್ರಾಸಿಕ್ಯೂಟರ್ ಏನಿದ್ದಾರೆ ಅವರಿಗೆ ಶಿಕ್ಷೆ ಆಗಲೇಬೇಕು ಅನ್ನುವಂಥ ನಿಟ್ಟಿನಲ್ಲಿ ವಾದ ಮಂಡನೆ ಮಾಡ್ತಾರೆ. ಆದರೆ ಯಾವೆಲ್ಲ ಲಾ ಪಾಯಿಂಟ್ಸ್ ಅನ್ನ ಇಟ್ಕೊಂಡು ವಾದಿಸ್ತಾರೆ, ಪ್ರತಿವಾದಿಸ್ತಾರೆ, ಅದೆಲ್ಲವೂ ಕೂಡ ಮಧ್ಯಾಹ್ನ 2:30ಕ್ಕೆ ಗೊತ್ತಾಗುತ್ತೆ. ಪ್ರಜ್ವಲ್ ಕೇಸ್ಗೆ ಸಂಬಂಧಪಟ್ಟಂತೆ ಇವತ್ತು ಹೈಕೋರ್ಟ್ನಲ್ಲಿ 2:30ಕ್ಕೆ ವಿಚಾರಣೆ ಶುರುವಾಗುತ್ತೆ. ಅದರ ಅಪ್ಡೇಟ್ಸ್ ಅನ್ನು ಕೂಡ ನೀವು 2:30ರಿಂದ ನೋಡಬಹುದು. ಸದ್ಯ ವಿಚಾರಣೆಗೆ ಸಂಬಂಧಪಟ್ಟಂತೆ ಏನಾಗಬಹುದು ಅನ್ನುವಂಥ ಕುತೂಹಲ ಎದೆಯಲ್ಲಿ ಢವ ಢವ ಪ್ರಜ್ವಲ್ ರೇವಣ್ಣಗೆ ಇದ್ದೇ ಇದೆ. ಕಾರಣ ಈಗಾಗಲೇ ಒಂದು ಪ್ರಕರಣದಲ್ಲಿ ಶಿಕ್ಷೆ ಆಗಿದೆ, ಅಪರಾಧಿ ಅಂತೇಳಾಗಿದೆ, ಸಾಬೀತಾಗಿದೆ. ಇನ್ನೂ 2-3 ಪ್ರಕರಣಗಳಿದ್ದಾವೆ. ಇವತ್ತು ಹೈಕೋರ್ಟ್ನಲ್ಲಿ ವಿಚಾರಣೆ ನಡೆಯೋದ್ರಿಂದ ಒಂದು ಭಯ ಇದ್ದೇ ಇದೆ, ಏನಾಗಬಹುದು ತನ್ನ ಕೇಸಿಗೆ ಸಂಬಂಧಪಟ್ಟಂತೆ ಅಂತ ಪ್ರಜ್ವಲ್ ರೇವಣ್ಣಗೆ. ಸದ್ಯ ಅಲ್ಲಿ ಜೈಲಿನಲ್ಲಿ ಮುದ್ದೆ ಮುರಿಯೋದ್ರ ಜೊತೆಗೆ ಕ್ಲರ್ಕ್ ಆಗು ಕೂಡ ಲೈಬ್ರರಿಯಲ್ಲಿ ಕ್ಲರ್ಕ್ ಆಗಿ ಕೆಲಸ ನಿರ್ವಹಣೆ ಮಾಡ್ತಾ ಇರುವಂಥ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಈ ಕೇಸಿಗೆ ಸಂಬಂಧಪಟ್ಟಂತೆ ಇವತ್ತು ಏನಾಗಬಹುದು ಅನ್ನುವಂಥ ಒಂದು ಭಯ ಆತಂಕದಲ್ಲಿ ಇದ್ದೇ ಇದ್ದಾರೆ. ನೋಡೋಣ 2:30ಗೆ ಏನೆಲ್ಲ ಆಗಬಹುದು ಅಂತ. ಇನ್ನು ಇವತ್ತು ವಿಚಾರಣೆ ಇರೋದ್ರಿಂದ ಅದರ ಬೆನ್ನಲ್ಲೇ ದೇವರಾಜೇಗೌಡ ವಕೀಲರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಕಾನೂನಿನ ಚೌಕಟ್ಟಿನಲ್ಲಿ ಏನ್ ಬೇಕಾದ್ರೂ ಆಗಬಹುದು, ಅದು ತಾಂತ್ರಿಕ ದೋಷ, ಸಾಕ್ಷಿಗಳ ವಿಚಾರಣೆ ಅವಲೋಕಿಸಿದಾಗ ಕೆಲವು ದೋಷಗಳು ಅಥವಾ ಲೋಪದೋಷಗಳು ಇರೋದು ಕೂಡ ಕಂಡು ಬಂದಿವೆ. ಲೋಪದೋಷ ಹೈಲೈಟ್ ಮಾಡಿ ವಾದ ಮಂಡನೆ ಮಾಡಿದ್ದಾರೆ. ಘನ ನ್ಯಾಯಾಲಯ ಏನ್ ಬೇಕಾದ್ರೂ ತೀರ್ಪನ್ನ ನೀಡಬಹುದು. ಪ್ರಜ್ವಲ್ ಈ ಪ್ರಕರಣದಿಂದ ಹೊರಗೆ ಬಂದ್ರೂ ಆಶ್ಚರ್ಯ ಇಲ್ಲ, ಕೊಟ್ಟಿರುವ ತೀರ್ಪು ಸಸ್ಪೆಂಡ್ ಕೂಡ ಆಗಬಹುದು ಅಂತೇಳಿ ದೇವರಾಜೇಗೌಡ ಹೇಳಿದ್ದಾರೆ. ಆತನಿಗೆ ಬೇಲ್ ಕೂಡ ಆಗುವ ಸಾಧ್ಯತೆ ಇದೆ ಅಂತ ವಕೀಲ ದೇವರಾಜೇಗೌಡ ಪ್ರತಿಕ್ರಿಯೆ ಕೊಟ್ಟಿರೋದು. ಕೆಲವೊಂದು ಲೋಪದೋಷಗಳನ್ನ ಇಟ್ಕೊಂಡೇ ಹೈಲೈಟ್ ಮಾಡಿ ಪಬ್ಲಿಕ್ ಪ್ರಾಸಿಕ್ಯೂಟರ್ ವಾದ ಮಂಡನೆ ಮಾಡಿದ್ದಾರೆ. ಹೀಗಾಗಿ ಅವುಗಳನ್ನೇ ಇಟ್ಕೊಂಡು ಈಗ ಇವತ್ತು ಅವ್ರ ಪರವಾಗಿ ನಾವು ವಾದ ಮಂಡಿಸಿದ ಸಂದರ್ಭದಲ್ಲಿ ಬೇಲ್ ಸಿಕ್ಕರೂ ಸಿಗಬಹುದು ಅನ್ನುವಂಥ ನಿಟ್ಟಿನಲ್ಲಿ ವಕೀಲ ದೇವರಾಜೇಗೌಡ ಕೊಟ್ಟಿರುವಂಥ ಪ್ರತಿಕ್ರಿಯೆ ಇದು. ಲೋಪದೋಷಗಳು ಕಂಡು ಬಂದಿವೆ ಅಂತ ಅದೇ ಗೊತ್ತಾಗುತ್ತೆ. 2:30 ಸಂದರ್ಭದಲ್ಲಿ ವಿಚಾರಣೆ ಶುರುವಾದಾಗ ಏನ್ ಲೋಪದೋಷಗಳು ಇದಾವೆ ಅದನ್ನ ಇವ್ರು ಎತ್ತಿ ಹಿಡಿತಾರಾ, ಅದಕ್ಕೆ ಸಂಬಂಧಪಟ್ಟಂತೆ ನ್ಯಾಯಾಲಯ ವಾದ ಪ್ರತಿವಾದಗಳನ್ನ ಆಲಿಸಿ ಏನ್ ತೀರ್ಪನ್ನ ಪ್ರಕಟಣೆ ಮಾಡಬಹುದು, ಅದೆಲ್ಲವೂ ಕೂಡ ಸದ್ಯಕ್ಕೆ ಕುತೂಹಲನೇ.
Prajwal Revanna ಪ್ರಕರಣದಲ್ಲಿ ತಳ ನ್ಯಾಯಾಲಯ ನೀಡಿದಂಥ, ಅಂದರೆ ವಿಚಾರಣಾ ನ್ಯಾಯಾಲಯ ನೀಡಿದಂಥ ತೀರ್ಪು ಕೆಲವು ತಾಂತ್ರಿಕ ದೋಷಗಳು ಮತ್ತು ಸಾಕ್ಷಿಗಳ ವಿಚಾರಣೆಯ ಕೆಲವು ಸನ್ನಿವೇಶಗಳನ್ನು ಅವಲೋಕನ ಮಾಡಿದಾಗ ಇದು ಕೆಲವು ಲೋಪದೋಷಗಳು ಕಂಡುಬಂದಿರೋದು ಸ್ಪಷ್ಟವಾಗಿದೆ ಅಲ್ಲಿ. ಅದನ್ನೇ ಅಸ್ತ್ರವಾಗಿಟ್ಟುಕೊಂಡಂಥ ಪ್ರಜ್ವಲ್ ರೇವಣ್ಣನ ವಕೀಲರು ಅದರ ಮೇಲೆ ಸುದೀರ್ಘವಾದ ವಾದವನ್ನು ಮಂಡಿಸಿರೋದು ಕೂಡ ನಾವು ಕಣ್ಣಾರೆ ನೋಡಿದ್ದೀವಿ ಅಲ್ಲಿ. ಅದೇ ರೀತಿ ಕೆಲವು ಪ್ರಕರಣಗಳಲ್ಲಿ ಪ್ರಜ್ವಲ್ ರೇವಣ್ಣ ಮೇಲಿರುವಂಥ ಇನ್ನೂ ಕೆಲವು ಪ್ರಕರಣಗಳಲ್ಲಿ ಈಗಾಗಲೇ ಸುಪ್ರೀಂ ಕೋರ್ಟ್ನಲ್ಲೂ ಕೂಡ ಅವರು ಮೇಲ್ಮನವಿಯನ್ನು ಕೂಡ ಸಲ್ಲಿಸಿದ್ದಾರೆ. ಅಂದರೆ ಇಲ್ಲಿ ವಿಚಾರಣಾ ನ್ಯಾಯಾಲಯ ಈಗಾಗಲೇ ಒಂದು ಪ್ರಕರಣದಲ್ಲಿ ಆತನಿಗೆ ಜೀವಿತಾವಧಿ ಶಿಕ್ಷೆಯನ್ನು ಕೊಟ್ಟಿದೆ ಅಲ್ಲಿ. ಸೊ ಹಾಗಾಗಿ ಆ ನ್ಯಾಯಾಲಯದಲ್ಲಿ ನಮಗೆ ತೀರ್ಪು ಸಿಗುವುದು ಭಾಳ ಕಷ್ಟ ಅನ್ನೋ ಒಂದು ಭಾವನೆಗೋಸ್ಕರ ಈಗಾಗಲೇ ಸುಪ್ರೀಂ ಕೋರ್ಟಿನ ಕದವನ್ನು ಕೂಡ ತೊಟ್ಟಿದ್ದಾರೆ ಅವರು. ಸೊ ಇಂಥ ಒಂದು ಸಂದರ್ಭ ಸನ್ನಿವೇಶದಲ್ಲಿ ಘನ ನ್ಯಾಯಾಲಯ ಏನು ಬೇಕಾದ್ರೂ ತೀರ್ಪು ತಗೋಬೋದು. ನಾನು ಅವನಿಗೆ ಪ್ರಜ್ವಲ್ಗೆ ಶಿಕ್ಷೆ ಪ್ರಕಟ ಆಗೋದು ಮುಂಚಿದ ದಿವಸ ನಾನು ಹೇಳಿದ್ದೆ, ನಾನು ಆತನಿಗೆ ಕೆಲವು ಆಯಾಮಗಳನ್ನು ನೋಡಿದಾಗ ಆತನಿಗೆ ಜೀವಿತದಲ್ಲಿ ಪ್ರಜ್ವಲ್ ರೇವಣ್ಣನ ಪ್ರಕರಣದಲ್ಲಿ ತಳ.
ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಪ್ರಕಾಶ್. ಪ್ರಕಾಶ್, ಈಗಾಗಲೇ ಪ್ರಜ್ವಲ್ಗೆ ಜೀವಾವಧಿ ಶಿಕ್ಷೆ ಪ್ರಕಟ ಆಗಿದೆ. ಇವತ್ತು ಹೈಕೋರ್ಟ್ನಲ್ಲಿ ವಿಚಾರಣೆ ಕೂಡ ಇದೆ. ಬೇಲ್ ಸಿಗುವಂತ ಸಾಧ್ಯತೆಗಳು ಕೂಡ ಇದಾವೆ ಅಂತ ವಕೀಲ ದೇವರಾಜೇಗೌಡ ಹೇಳ್ತಿದ್ದಾರೆ. ಸಾಧ್ಯತೆ ಇದೆಯಾ, ಏನಾಗಬಹುದು?
ಸೌಖ್ಯ, ಕರ್ನಾಟಕ ಹೈಕೋರ್ಟ್ನ ದ್ವಿಸದಸ್ಯ ಪೀಠದಲ್ಲಿ ಇಂದು 2:30ಕ್ಕೆ ಪ್ರಜ್ವಲ್ ರೇವಣ್ಣಗೆ ಸಂಬಂಧಪಟ್ಟಂತಹ ಅತ್ಯಾಚಾರ ವಿಚಾರಣೆ ಮತ್ತೆ ಜೊತೆಗೆ ಈಗೇನು ಅಂದ್ರೆ ಜೀವಾವಧಿ ಶಿಕ್ಷೆ ಏನು ಕೊಟ್ಟಿದೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ವಾದ ಮತ್ತೆ ಪ್ರತಿವಾದಗಳು ನಡೆಯುತ್ತೆ ಅನ್ನುವ ಮಾಹಿತಿ ಲಭ್ಯವಾಗಿರ್ತಕ್ಕಂಥದ್ದು. ಕೆಳ ಹಂತದ ನ್ಯಾಯಾಲಯದಲ್ಲಿ ಮಾಡಿರುವಂತಹ ತಪ್ಪುಗಳನ್ನೇ ಅತಿ ಹೆಚ್ಚಾಗಿ ಉಲ್ಲೇಖ ಮಾಡಿರುವುದರಿಂದ ಆತನಿಗೆ ಕೊಟ್ಟಿರುವ ತೀರ್ಪು ಸಸ್ಪೆಂಡ್ ಆಗುವಂತಹ ಸಾಧ್ಯತೆಗಳು ಕೂಡ ಇರಬಹುದು, ಅಥವಾ ಮತ್ತೆ ತೀರ್ಪು ಮತ್ತೊಂದಿಷ್ಟು ಏನು ಯಾರ ಪರವಾಗಿ ಯಾರ ಇದಾಗಿ ಹೋಗುತ್ತೆ ಅನ್ನುವ ಮಾಹಿತಿಯನ್ನು ಕೂಡ ಈಗ ಸದ್ಯಕ್ಕೆ ಹೇಳಿರುವಂತದ್ದು. ಒಂದು ಕಡೆ ಇವತ್ತು ಹಾಸನದಲ್ಲಿ ಇಂದಿನ ಇದಕ್ಕೆ ಸಂಬಂಧಪಟ್ಟ ಹಾಗೆ ವಕೀಲ ದೇವರಾಜೇಗೌಡ ಕೂಡ ಇದಕ್ಕೆ ಪ್ರತಿಕ್ರಿಯೆ ಕೊಟ್ಟಿರುವಂತದ್ದು. ನ್ಯಾಯಾಂಗ ಚೌಕಟ್ಟಿನ ಇತಿಹಾಸದಲ್ಲಿ ಏನ್ ಬೇಕಾದ್ರೂ ಆಗ್ಬೋದು, ತಾಂತ್ರಿಕ ದೋಷಗಳು ಹಾಗೂ ಸಾಕ್ಷಿಗಳ ವಿಚಾರಣೆಗಳನ್ನು ಅವಲೋಕಿಸಿದಂತಹ ಸಂದರ್ಭದಲ್ಲಿ ಕೆಲವು ಲೋಪದೋಷಗಳು ಕಂಡು ಬಂದಿವೆ. ಹಾಗಾಗಿ ಆ ಲೋಪದೋಷಗಳನ್ನು ಹೈಲೈಟ್ ಮಾಡಿ ಸುದೀರ್ಘವಾಗಿ ಈಗಾಗಲೇ ವಾದ ಮಂಡನೆಯನ್ನು ಮಾಡಿರ್ತಕ್ಕಂಥದ್ದು. ಘನ ನ್ಯಾಯಾಲಯ ಏನು ಬೇಕಾದ್ರೂ ತೀರ್ಪು ಕೊಡಬಹುದು, ನೀಡಬಹುದು ಅನ್ನುವ ಮಾತನ್ನ ಈಗ ಸದ್ಯಕ್ಕೆ ವಕೀಲ ದೇವರಾಜೇಗೌಡ ಕೂಡ ಈಗ ಮಾಧ್ಯಮಗಳಿಗೆ ಪ್ರತಿಕ್ರಿಯೆಯನ್ನು ಕೊಟ್ಟಿರುವಂತದ್ದು. ಈ ಪ್ರಕರಣದಲ್ಲಿ prajwal revanna ಹೊರಗೆ ಬಂದರೂ ಕೂಡ ಆಶ್ಚರ್ಯವಿಲ್ಲ ಅನ್ನುವ ಮಾಹಿತಿಯನ್ನು ಹೇಳಿರುವಂತದ್ದು. ಒಟ್ಟಾರೆ ಇವತ್ತು 2:30ಕ್ಕೆ ಹೈಕೋರ್ಟ್ ನಲ್ಲಿ ಕೇಸ್ ಕೂಡ ವಿಚಾರಣೆಗೆ ಮುಂದೆ ಬರುತ್ತೆ. ಜೊತೆಗೆ ತದನಂತರ ಅಲ್ಲಿವರೆಗೂ ನಾವು ಕಾಯ್ದು ನೋಡ್ಬೇಕು, ಈ ಕೇಸಿಗೆ ಸಂಬಂಧಪಟ್ಟ ಹಾಗೆ ಏನ್ ಬೇಕಾದ್ರೂ ಆಗಬಹುದು ಅನ್ನುವ ಮಾತನ್ನ ಸದ್ಯಕ್ಕೆ ಹೇಳಿರುವಂತದ್ದು. ಇದರಲ್ಲಿ ಪ್ರಮುಖವಾಗಿ ಆ ಲೋಪದೋಷಗಳೇನಿದೆ ಆ ಲೋಪದೋಷಗಳನ್ನು ಕೂಡ ಹೈಲೈಟ್ ಮಾಡುವಂತಹ ಸಾಧ್ಯತೆಗಳು ಇದೆ ಅನ್ನುವ ಮಾಹಿತಿಯನ್ನು ಸ್ವತಃ ವಕೀಲ ದೇವರಾಜೇಗೌಡ ಈಗಾಗಲೇ ಮಾಧ್ಯಮಗಳಿಗೆ ಸ್ಪಷ್ಟೀಕರಣ ಕೊಟ್ಟಿರುವಂತದ್ದು. ಸೌಖ್ಯ.
Thank you Prakash ಮಾಹಿತಿಗೆ.